ನಾನು ರಕ್ಷಿತಾ ಕರ್ಕೆರ. ಇವತ್ತು ರಾಷ್ಟ್ರ ರಾಜಕೀಯದಲ್ಲಿ ಒಂದು ಸಂಚಲನ ಸೃಷ್ಟಿಯಾಗ್ತಿದೆ. ಒಂದು ಪುಸ್ತಕ, ರಕ್ಷಣಾ ವಲಯಕ್ಕೆ ಸಂಬಂಧಿಸಿರುವಂತ ಒಂದು ಪುಸ್ತಕ ಭಾರಿ ಸಂಚಲನ ಸೃಷ್ಟಿಸ್ತಿದೆ. ಪ್ರತಿಪಕ್ಷಗಳು ಇದೇ ಒಂದು ಕೃತಿಯನ್ನು ಇಟ್ಕೊಂಡು ಆಡಳಿತ ಪಕ್ಷ ಅಥವಾ ಮೋದಿ ಸರ್ಕಾರದ ವಿರುದ್ಧ ಆರೋಪಗಳು, ಪ್ರತ್ಯಾರೋಪಗಳು, ಗದ್ದಲಗಳನ್ನು ಮಾಡ್ತಾನೆ ಇದೆ. ಎಂ.ಎಂ. ನರವಾಣೆ ಅಂದ್ರೆ ಇವರು ಮಾಜಿ ಭೂಸೇನಾ ಮುಖ್ಯಸ್ಥರಾಗಿರುವಂತ ಎಂ.ಎಂ. ನರವಾಣೆ ಅವರು ಬರೆದಿರುವಂತ Four Stars of Destiny ಅನ್ನೋ ಪುಸ್ತಕ ಇದೀಗ ಬಾರಿ ರಾಜಕೀಯದಲ್ಲಿ ಬಾರಿ ಚರ್ಚೆಗೆ ಕಾರಣ ಆಗ್ತಾ ಇದೆ. ಇದು ಈ ಪುಸ್ತಕ ಪ್ರಕಟಣೆಗೊಂಡೇ ಇಲ್ಲ ಅಂತ ಹೇಳಿ ಪ್ರಕಾಶಕರು ಹೇಳ್ತಿದ್ದಾರೆ. ಆದ್ರೆ ಪ್ರತಿಪಕ್ಷಗಳು ಇದೇ ಪ್ರತಿಯನ್ನು, ಈ ಕೃತಿಯ ಪ್ರತಿಯನ್ನು ಇಟ್ಕೊಂಡು ಸಂಸತ್ನಲ್ಲಿ ಗದ್ದಲ ಮಾಡ್ತಾ ಇದೆ, ಮೋದಿ ಸರ್ಕಾರದ ವಿರುದ್ಧ ಆರೋಪಗಳನ್ನು ಮಾಡ್ತಾ ಇದೆ. ಇದಕ್ಕೆ ಸರಿಯಾಗಿ ಸರ್ಕಾರ ಕೂಡ ಈ ಪ್ರಕಟಗೊಳ್ಳದ ಪುಸ್ತಕವನ್ನು ಇಟ್ಕೊಂಡು ಈ ಪ್ರತಿಪಕ್ಷದವ್ರು ಯಾಕೆ ಇಷ್ಟೊಂದು ಹೇಗೆ ಈ ಪ್ರತಿಪಕ್ಷದವರ ಕೈಗೆ ಹೇಗೆ ಸಿಕ್ತು ಅಂತ ಅವರು ಗದ್ದಲ ಮಾಡ್ತಾ ಇದ್ದಾರೆ. ಹಾಗಿದ್ರೆ ಈ ಎಲ್ಲಾ ವಿಷಯಗಳ ಬಗ್ಗೆ ಚರ್ಚೆ ನಡೆಸ್ಲಿಕ್ಕೆ ನಾವಿವತ್ತಿದ್ದೀವಿ. ನನ್ನ ಜೊತೆ ನನ್ನ ಸಹೋದ್ಯೋಗಿ ಆಗಿರುವಂತ ಸುಕೇಶ್ ಪಡಿವಾಗಿಲಿದ್ದಾರೆ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
Thank you Rakshit.
Sir, ಇವತ್ತು ನೋಡಿ, ಇವಾಗ ಆ ಪುಸ್ತಕ ಒಂದು ಪ್ರಕಟಣೆ ಆಗದೆ ಇರುವಂತ ಪುಸ್ತಕವನ್ನು ಇಟ್ಕೊಂಡು ಪ್ರತಿಪಕ್ಷದವರು ಗದ್ದಲ ಮಾಡ್ತಾ ಇದ್ದಾರೆ. ಇವನ ಪೆಂಗ್ವಿನ್ ಅನ್ನೋ ಪ್ರಕಾಶಕರು ಕೂಡ ಈ ಫೋರ್ ಸ್ಟಾರ್ಸ್ ಆಫ್ ಡೆಸ್ಟಿನಿ ಅನ್ನೋ ಪುಸ್ತಕ ಬಿಡುಗಡೆನೆ ಆಗಿಲ್ಲ ಅಂತ ಹೇಳ್ತಿದ್ದಾರೆ. ಆದ್ರೂ ಇದು ರಾಜಕೀಯ ರಂಗದಲ್ಲಿ ಬಹಳಷ್ಟು ಚರ್ಚೆ ಮಾಡ್ತಾ ಇದೆ. ಇವನ್ ಸಂಸತ್ನಲ್ಲೂ ಏನು ಸಂಸದರನ್ನು ಅಮಾನತು ಮಾಡೋವರೆಗೆ ಇದು ಗದ್ದಲ ಮಾಡ್ತಾ ಇದೆ ಪುಸ್ತಕ. ನನ್ನ ಮೊದಲ ಪ್ರಶ್ನೆ ಅಥವಾ ಮೊದಲ ಚರ್ಚೆಯ ವಸ್ತು ಏನಂತಂದ್ರೆ, ಈ ಎಂ.ಎಂ. ನರವಾಣೆ ಅನ್ನೋರು ಯಾರು ಮತ್ತೆ ಈ ಪುಸ್ತಕ ಯಾಕೆ ಇಷ್ಟೊಂದು ಚರ್ಚೆಗೆ ಆಗ್ತಿದೆ, ಇದರಲ್ಲಿರೋ ವಿವಾದಗಳೇನು ಅನ್ನೋದು ನಂದು ಪ್ರಶ್ನೆ.
Okay, thank you Rakshit. ಮೊದಲಾಗಿ ನಾನು ನಮ್ಮ ವೀಕ್ಷಕರಿಗೆ ಸ್ಪಷ್ಟನೆ ಕೊಡುವಂತದ್ದು ಏನಂದ್ರೆ, ಈ ಪುಸ್ತಕ ಇನ್ನೂ ಪ್ರಕಟಿತ ಆಗಿಲ್ಲ. ಈಗಲೂ ಅದನ್ನ ಪ್ರಕಟಿಸಿರುವಂತದ್ದು, ಪ್ರಕಟಿಸಬೇಕಾಗಿದ್ದ ಸಂಸ್ಥೆ ಪೆಂಗ್ವಿನ್ ಅವರು. ಇದು ಜಗತ್ತಿನ ಅತಿ ದೊಡ್ಡ ಪುಸ್ತಕ ಪ್ರಕಾಶನ ಸಂಸ್ಥೆ. ನಾವು ನಮ್ಗೆ ಗೊತ್ತಿರುವ ಹಾಗೆ ನಾವು ನೂರಾರು ಪ್ರಕಾಶಕರು ನೋಡಿದ್ವಿ. ನಾವು ಕನ್ನಡದಲ್ಲೂ ಸಹ ತುಂಬಾ ಪ್ರಕಾಶಕರಿದ್ದಾರೆ. The Penguin is the most ಬಹಳ ಪಾಪ್ಯುಲರ್. ಅವರು ಪ್ರಕಟಿಸಿದ್ರು ಅಂದ್ರೆ ಅದು ಅತ್ಯಂತ ಗುಣಮಟ್ಟದ ಪುಸ್ತಕ ಅನ್ನೋ ಒಂದು ಟ್ಯಾಗ್ ಲೈನ್ ಅದ್ರ ಜೊತೆಗಿರುತ್ತೆ. ಹಾಗಾಗಿ ನಾನು ಮೊದಲಾಗಿ ಸ್ಪಷ್ಟಪಡಿಸಬೇಕಾಗಿರೋದು, ಇದು ಅಪ್ರಕಟಿತ ಮತ್ತು ಇನ್ನು ಕಾಪಿ ರೈಟು ಸರ್ಕಾರದ, ಅದಕ್ಕಿಂತಲೂ ಮಿಗಿಲಾಗಿ ಸರ್ಕಾರದ ಅನುಮತಿ, ರಕ್ಷಣಾ ಇಲಾಖೆ. ಯಾಕಂದ್ರೆ ಅವರು ಎಂ.ಎಂ.
ಹೌದು,
ನರವಾಣೆ ಅವರು, ನೀವು ಹೇಳಿದ ಪ್ರಕಾರ ಅವರು ಭೂಸೇನೆಯ ಮಾಜಿ ಮುಖ್ಯಸ್ಥರಾಗಿದ್ರಿಂದ ಯಾವುದೇ ಸೇನಾ ಮುಖ್ಯಸ್ಥರು ಅಥವಾ ಕೇಂದ್ರ ಸರ್ಕಾರಿ ನೌಕರರಿದ್ದವರು ಆ ಕ್ಷೇತ್ರದ ಬಗ್ಗೆ ಏನಾದ್ರು ಬುಕ್ ಬರೆದ್ರು ಅಥವಾ ಏನಾದ್ರೂ ಕೃತಿಯನ್ನ ಪ್ರಕಟಿಸುವುದಾದ್ರೆ ಅದಕ್ಕೆ ಕೇಂದ್ರ ಸರ್ಕಾರದ ಅನುಮತಿ ಬೇಕು ಆಯಾ ಇಲಾಖೆಯದ್ದು. ಇವರು ರಕ್ಷಣಾ ಇಲಾಖೆಯ ಅಂಡರಲ್ಲಿ ಬರುವುದರಿಂದ ಅವರು ರಕ್ಷಣಾ ಇಲಾಖೆಯ ಅನುಮತಿ ಕೂಡ ಬೇಕಾಗಿತ್ತು. ಆ ಅನುಮತಿ ಇದುವರೆಗೆ ಸಿಕ್ಕಿಲ್ಲ. ಹಾಗಾಗಿ ನಾವೀಗ ಮಾತಾಡುತ್ತಿರೋದು ಅಪ್ರಕಟಿತ ಪುಸ್ತಕದ ಬಗ್ಗೆ ಮತ್ತು ಚರ್ಚೆಗೆ ವಿವಾದಕ್ಕೆ ಈಡಾಗಿರೋ ಪುಸ್ತಕದ ಬಗ್ಗೆ.
ಪುಸ್ತಕದ ಬಗ್ಗೆ. ಈಗ ಅಪ್ರಕಟಿತ ಅಂತ ನಾವೀಗ ಹೇಳ್ತಾ ಇದ್ದೀವಿ.
ಈಗ ಎಸ್ ಕರೆಕ್ಟ್.
ಸೊ ಹಾಗಿದ್ರೆ ಈಗ ಕಾಂಗ್ರೆಸ್ನ ನಾಯಕರ ಕೈಯಲ್ಲಿರುವಂತದ್ದು, ಇವನ ಅವ್ರೇನ್ ದಡ್ರಲ್ಲ.
ಹೌದು
ಈಗ ಒಂದು ಪ್ರಕಟಣೆ ಆಗದೆ ಇರುವಂತ ಪುಸ್ತಕವನ್ನು ಇಟ್ಕೊಂಡು ಅವರು ಪ್ರತಿಭಟನೆ ಮಾಡುವಂತ ದಡ್ರು ಅವರಲ್ಲ. ಯಾಕಂದ್ರೆ ಅವ್ರಿಗೆ ಗೊತ್ತಿದೆ ಈ ಹಿಂದೆ ಮಾಡಿ ಏನಾದ್ರು ಅವರಿಗೆ ಉಲ್ಟಾ ಹೊಡೆದಿರುವಂತ ಚಾನ್ಸ್, ಅವರೇ ಟ್ರೋಲ್ ಆಗಿರುವಂತದ್ದು, ಅವರೇ ಟೀಕೆಗೊಳಗಾಗಿರುವಂತದ್ದೆಲ್ಲ ನಡೆದಿದೆ.
ಹೌದು ಹೌದು
ಹೀಗಿರುವಾಗ ಇನ್ನು ಅಂತ ರಿಸ್ಕ್ ತಗೊಳ್ಳಿಕ್ ಹೋಗ್ಲಿಕ್ಕಿಲ್ಲ. ಬಟ್ ಈ ಪ್ರತಿ ಅವ್ರ ಕೈಗೆ ಸಿಗ್ಲಿಕ್ಕೆ ಹೇಗ್ ಸಿಕ್ಕಿರ್ಬೋದು, ಅಥವಾ ಇಂಥ ಪ್ರತಿ ಇದೆಯೋ ಇಲ್ವೋ ಅನ್ನೋ ಚರ್ಚೆನೇ ಈಗ ಜಾಸ್ತಿ ಇದೆ.
ಹೌದು. ಈಗ ಇದು ಮೂಲ ಚರ್ಚೆ. ಅದನ್ನ ನೀವು ಹೇಳಿದ್ರೆ ನಾನು ಒಪ್ಪಲ್ಲ. ಯಾಕಂದ್ರೆ ಇದು ಮೂರ್ಖತನನೇ ಆಗುತ್ತೆ. ಯಾಕಂದ್ರೆ ನಿನ್ನೆ ಅಂದ್ರೆ ನಿನ್ನೆ ಸೋಮವಾರ ಫೆಬ್ರವರಿ 9ರಂದು ಡೆಲ್ಲಿ ಪೊಲೀಸರು ಇದರ ವಿರುದ್ಧ, ಈ ಪುಸ್ತಕದ ವಿರುದ್ಧ, ಈ ಪುಸ್ತಕವನ್ನ ಹರಿದಾಡುತ್ತಿರೋ ವಿರುದ್ಧ ಬೇರೆ ಬೇರೆ ಆಕ್ಟ್ಗಳ ಮೇಲೆ FIR ದಾಖಲು ಮಾಡಿದ್ದಾರೆ.
ಹೌದು, FIR ದಾಖಲು ಮಾಡಿದ್ದಾರೆ.
ಹಾಗಾಗಿ ನಾವು ಇದನ್ನ ಅವರು ಸರಿಯಾದ ನಿರ್ಧಾರ ತಗೊಂಡಿದ್ದಾರೋ ಅನ್ನೋದಿಲ್ಲ ಅಂತಲೇ ಈ ಕ್ಷಣಕ್ಕೆ ತೀರ್ಮಾನ ಮಾಡಕ್ ಆಗೋದಿಲ್ಲ ಫಸ್ಟ್ ಆಫ್ ಆಲ್ ಕಾಂಗ್ರೆಸ್. ಆದ್ರೆ ಮೊದಲಾಗಿ ಇದು ರಾಜಕೀಯ ವಸ್ತುವಾಗಿ ಇದು ಪರಿವರ್ತನೆ ಮಾಡಿದೆ. ಈಗ ನಾನು ನರವಾಣೆಯವರ ವಿಚಾರಕ್ಕೆ ಬಂದಾಗ ಅವರು ಭೂಸೇನೆ ಮುಖ್ಯಸ್ಥರು. ಈ ವಿಚಾರ ಏನು ಅಂತ ಹೇಳ್ತೀನಿ ಪುಸ್ತಕದ ಈ ಫೋರ್ ಸ್ಟಾರ್ಸ್ ಆಫ್ ಡೆಸ್ಟಿನಿ ಏನು ಪುಸ್ತಕ ಅಂದ್ರೆ, ಈ ನರವಾಣೆ ಅವರು ಭೂಸೇನೆ ಮಾಜಿ ಮುಖ್ಯಸ್ಥರಾಗಿದ್ದವರು. 2020ರ ಗಲ್ವಾನ್ ಕಣಿವೆಯಲ್ಲಿ ಭಾರತದ ಸೈನಿಕರು ಮತ್ತು ಚೀನಾ ಸೈನಿಕರ ನಡುವೆ ಒಂದು ಮಾರಾಮಾರಿ, ಅಂದ್ರೆ ಅಲ್ಲಿ ಯುದ್ಧ ಸಣ್ಣ ಒಂದು ಸಂಘರ್ಷಣೆ ಆಗಿತ್ತಲ್ಲಿ.
ಸಂಘರ್ಷ. ಹೌದು.
ಆ ಸಂಘರ್ಷವನ್ನ ನಾವು ಈಗ ನೆನಪಿಸ್ಕೊಳ್ಬೇಕಾಗತ್ತೆ. ಸಂಘರ್ಷದ ಪತ್ರಿಕೆಗಳಲ್ಲಿ, ಸುದ್ದಿ ಮಾಧ್ಯಮಗಳಲ್ಲಿ ವಿಚಾರಗಳು ನಮ್ಮ ಕಿವಿಗೆ ಬಿದ್ದಿದೆ. ಆಮೇಲೆ ಅದು ಮುಂದುವರಿದ ಭಾಗವಾಗಿ ಅದು ಏನೇ ಆಗಿದೆ ಅಂತ ಗೊತ್ತಿಲ್ಲ, ಅದು ಒಟ್ಟು ಸೆಟ್ಲ್ ಆಗಿದೆ. ಇತ್ತೀಚಿನ ದಿನಗಳಲ್ಲಿ ಚೀನಾ ಜೊತೆ ಮತ್ತೆ ನಮ್ಮ ಏನು ಶಾಂತಿ ಒಪ್ಪಂದಗಳು ಕೂಡ ಸರ್ಕಾರ ಮಾಡ್ಕೊಂಡಿದೆ. ಹಾಗಾಗಿ 2020ಕ್ಕೆ ಹೋಗೋದಿದ್ರೆ ಆ ಸಂದರ್ಭದಲ್ಲಿ ಭೂಸೇನೆ ಮುಖ್ಯಸ್ಥರಾಗಿದ್ದವರು ನರವಾಣೆ ಅವರು. ಅವರು ತಮ್ಮ ನಿವೃತ್ತಿಯ ನಂತರ 2024ರಲ್ಲಿ ಬಿಡುಗಡೆ ಮಾಡ್ಲಿಕ್ಕೆ ಅಂತಲೇ ಪೆಂಗ್ವಿನ್ ಪ್ರಕಾಶನದ ಮೂಲಕ ಈ ಫೋರ್ ಸ್ಟಾರ್ಸ್ ಆಫ್ ಡೆಸ್ಟಿನಿ ಪುಸ್ತಕವನ್ನ ಬರೆದಿದ್ರು. ಅವರು ಭೂಸೇನೆ ಮುಖ್ಯಸ್ಥರಾಗಿದ್ದ ಕಾರಣ ನಾನು ಮೊದಲೇ ಹೇಳಿದಂಗೆ ಅದಕ್ಕೆ ಸರ್ಕಾರ, ಕೇಂದ್ರ ಸರ್ಕಾರದ ಪ್ರಮುಖವಾಗಿ ರಕ್ಷಣಾ ಸಚಿವಾಲಯದ ಅನುಮತಿ ಬೇಕಿತ್ತು. ಅವರು ರಕ್ಷಣಾ ಸಚಿವಾಲಯಕ್ಕೆ ಅದರ ಮೂಲ ಪ್ರತಿ ಏನು ಅಂತ ಬರುತ್ತಲ್ಲ, ಅವರು ಕೈಯಲ್ಲಿ ಬರೆದಿತ್ತು ಅಥವಾ ಟೈಪ್ ಮಾಡಿದ್ದು, ಅದರ ಮೂಲ ಪ್ರತಿಯನ್ನ, ಅದರ ಡ್ರಾಫ್ಟ್ ಅನ್ನು ಅವ್ರು ಕಳಿಸಿದ್ರು. ಅದು 2024ಕ್ಕೆ ಪ್ರಕಟ ಆಗಿದ್ರೆ ಅದು ಮೊದಲೇ ಕಳಿಸಿದ್ರು ಅಂತ ನಾವು ಅಂದಾಜು ಮಾಡ್ಕೊಳ್ಳೋಣ. ಆ ಕಳಿಸಿರುವ ಪ್ರತಿಗೆ ಇನ್ನು 2026 ಇದೆ ಬಜೆಟ್ ಸೆಷನ್, ಫೆಬ್ರವರಿಗೆ ಬಜೆಟ್ ಮುಗ್ದಿದೆ. ಬಜೆಟ್ ನಂತರದ ಸೆಷನ್ ಅಲ್ಲಿ ಇನ್ನೂ ಅನುಮತಿ ಸಿಕ್ಕಿಲ್ಲ. ಅವರು ಕೇಂದ್ರ ಸರ್ಕಾರ ಹೇಳ್ತಿದೆ ಅದನ್ನ ನಾವು ರಕ್ಷಣಾ ವಿದೇಶಾಂಗ ಇಲಾಖೆಗೆ ಕಳಿಸಿದೀವಿ ಅಂತ. ಅದು ಎರಡು ಆಂತರಿಕ ಭದ್ರತೆಯ ಜೊತೆಗೆ ವಿದೇಶದ ಎರಡು ದೇಶಗಳ ನಡುವಿನ ಗಲಾಟೆ ಕೂಡ ವಿಚಾರ ಕೂಡ ಆಗಿರುತ್ತೆ, ಕಳಿಸಿದೆ ಅಂತ ಅವರು ಹೇಳಿದ್ದಾರೆ.
ಹಾಗಿದ್ರೆ ಈ ಪುಸ್ತಕ ಬರ್ದಿರೋದು ನಿಜ ಆಗಿದೆ ಅಂತಂದ್ರೆ, ಇದೀಗ ಇವ್ರ ಕೈಗೆ ಸಿಕ್ಕಿದೆ ಅಂತ ವಿಚಾರ ಸಿಕ್ಕಿರೋದು ನಿಜ ಆಗಿದ್ರೆ ಅದು ಸೋರಿಕೆ ಆಗಿದೆ ಅಂತ ಹೇಳ್ಬೋದು ನಾವು, ಅಲ್ವಾ?
ಹೌದು.
ಹಿಂಗ ಪ್ರಕಟಣೆ ಆಗದಿದ್ದಿದ್ರೆ ಇವರಿಗೆ ಸಿಕ್ಕಿದೆ ಅಂತಂದ್ರೆ ಅದೊಂದು ಸೋರಿಕೆ ಆಗಿರುವಂತ, ಅದು ಅಥವಾ ಅದೇ ಕೃತಿ ಚೌರ್ಯ ಅಥವಾ ಕಾಪಿರೈಟ್ ಇಶ್ಯೂ ಇದೆಲ್ಲ ಆಗುತ್ತೆ.
ಹೌದು. ಹೌದು ಹೌದು. ಈಗ ಅಕ್ಷಿತ್, ಅದೇನಂದ್ರೆ ನೀವು ಸಿಕ್ಕಿದೆ ಅಂತ ಹೇಳ್ಬಹುದು, ಆದ್ರೆ ಅದು ಅಧಿಕೃತ ಅಂತ ಹೇಳಕ್ಕಾಗಲ್ಲ. ಯಾಕಂದ್ರೆ ಈ ಗಲ್ವಾನ್ ವಿಚಾರದ ನಾನು ಮೂಲ ವಿಷಯಕ್ಕೆ ಬರ್ತೇನೆ.
ಅದೊಂದು
ಅವರು ಅಲ್ಲಿಗೆ ರಾಹುಲ್ ಗಾಂಧಿ ಈ ಬಜೆಟ್ ಸೆಷನ್ ಅಲ್ಲಿ ಅವರು ಕ್ವಶನ್ ಮಾಡಿರೋದೇನು ಅಂದ್ರೆ, ಆ ಪುಸ್ತಕವನ್ನು ಇಟ್ಕೊಂಡು, ಪುಸ್ತಕ ಇನ್ನೂ ಅಧಿಕೃತ ಅಲ್ಲ, ಆ ಪುಸ್ತಕವನ್ನು ಆಧರಿಸಿ ಮಾಡಿರೋ ಪ್ರಶ್ನೆ ಏನಂದ್ರೆ, 2020ರಲ್ಲಿ ಗಲ್ವಾನ್ ಗಲಾಟೆ ಸಂದರ್ಭದಲ್ಲಿ ಏನಾಯ್ತು ಅಂದ್ರೆ, ಸಂಘರ್ಷ ಸಂದರ್ಭದಲ್ಲಿ ನರವಾಣೆ ಅವರು ಚೀನಾದ ಸೇನೆ ಜೊತೆಗೆ ಅವರ ಟ್ಯಾಂಕ್ಗಳು, ಯುದ್ಧ ಟ್ಯಾಂಕ್ಗಳು ಭಾರತದ ಗಡಿಭಾಗಕ್ಕೆ ಮುನ್ನುಗ್ಗಿ ಬರ್ತಿದ್ದಂತೆ ಅಂತ ನಾನು ಹೇಳ್ತೀನಿ. ಯಾಕಂದ್ರೆ ಉದ್ದೇಶಪೂರ್ವಕವಾಗಿ ಬರ್ತಿದ್ದವಂತೆ. ಆ ಬರ್ತಿದ್ದ ಸಂದರ್ಭದಲ್ಲಿ ನರವಾಣೆ ಅವರು ಸರ್ಕಾರಕ್ಕೆ ಫೋನ್ ಮಾಡಿ, ಬರ್ತಿದ್ದ ಯುದ್ಧ ಟ್ಯಾಂಕರ್ ಈ ಕಡೆ ಬರ್ತಾ ಇದೆ, ನಾವ್ ಏನ್ ಮಾಡ್ಲಿ ಅಂತ ಕೇಳಿದ್ರಂತೆ. ಸರ್ಕಾರ ನಿರ್ಲಕ್ಷ್ಯ ವಹಿಸುತ್ತೆ ಅಂತ ಪ್ರಮುಖವಾಗಿ ರಕ್ಷಣಾ ಇಲಾಖೆ. ಎರಡನೇ ಬಾರಿ ಫೋನ್ ಮಾಡಿದಾಗ ಅವರು ನೀವೇನಾರ ಮಾಡ್ಕೊಳ್ಳಿ ಅಂತ ಹೇಳುತ್ತಂತೆ ಅನ್ನೋದನ್ನ ಪುಸ್ತಕದಲ್ಲಿ ಬರೆದಿದ್ದಾರೆ. ಹೀಗಾಗಿ ಮೋದಿ ಸರ್ಕಾರ, ಕೇಂದ್ರ ಸರ್ಕಾರ ಏನ್ ಮಾಡ್ತಾ ಆಂತರಿಕ ದೇಶದ ಭದ್ರತೆ ವಿಚಾರದಲ್ಲಿ ಜನರಿಗೆ ಸುಳ್ಳು ಹೇಳುತ್ತಾ ಇದೆ. ಇವರನ್ನ ನೀವು ಇದರಲ್ಲಿ ಡೆಮೋಕ್ರಸಿಯನ್ನ ಫಾಲೋ ಮಾಡ್ತಾ ಇಲ್ಲ, ಜನರ ಕಣ್ಣ ಮುಂದೆ ನೀವು ಕಣ್ಣಿಗೆ ಮಣ್ಣೆರಚುವ ಅಥವಾ ಸುಳ್ಳನ್ನ ವಾಸ್ತವವನ್ನ ನೀವು ಮುಚ್ಚಿಡೋ ಪ್ರಯತ್ನ ಮಾಡ್ತಿದ್ರಿ ಅಂತ ರಾಹುಲ್ ಗಾಂಧಿ ಅವರು ಈ ಪುಸ್ತಕವನ್ನ ಆಕರವಾಗಿ ಇಟ್ಕೊಂಡು, ಏನ್ ಪ್ರತಿ ಇನ್ನೂ ಪ್ರಕಟ ಆಗಿಲ್ಲ, ಹಾಗಾಗಿ ಅವ್ರು ಹೇಳ್ತಾ ಇದ್ದಾರೆ. ಆದ್ರೆ ನಾವ್ ಅದನ್ನ ಅದೇ ಅಧಿಕೃತ ಮಾಹಿತಿ ಅಂತ ಹೇಳಕ್ಕಾಗಲ್ಲ. ಯಾಕೆ ಗೊತ್ತಾ, ನಾನು ಹೇಳಿದ್ನಲ್ಲ, ಈಗ ವಿದೇಶಾಂಗ ಇಲಾಖೆಗೆ ಪುಸ್ತಕ ಹೋದಾಗ ಅವ್ರು ಆ ಭಾಗವನ್ನ ತೆಗಿಬಹುದು. ಆ ಭಾಗವನ್ನ ಇದು ಸರಿ ಇಲ್ಲ, ಇದು ಸರಿಯಾದ ಮಾಹಿತಿ ಅಲ್ಲ, ನಾವು ಸರಿಯಾಗಿ ಕ್ರಮ ಕೈಗೊಂಡಿದ್ದೀವಿ, ಹಾಗಾಗಿ ಈ ಭಾಗವನ್ನ ತೆಗೀರಿ ಅಂತ ಹೇಳ್ಬಹುದು. ಅದು ತೆಗೆದ ಮೇಲೇನೆ ಪೆಂಗ್ವಿನ್ ಅವರು ನಂತರದಲ್ಲಿ ಪ್ರಕಟ ಮಾಡ್ಬೇಕಾಗಿತ್ತು. ಹಾಗಾಗಿ ರಾಹುಲ್ ಗಾಂಧಿ ಎತ್ತಿರುವ ಈ ಅಂಶ ಇದೆಯಲ್ಲ, ಅದನ್ನ ಅಧಿಕೃತ ಅಂತ ಹೇಳಕ್ಕಾಗಲ್ಲ. ಹಾಗಾಗಿ ನಾನು ಮೊದಲು ಹೇಳಿದ್ದು, ಈ ಪುಸ್ತಕ ರಾಜಕೀಯವಾಗಿ ಪರಿವರ್ತನೆಗೊಂಡಿದೆ. ಆದ್ರೆ ನಾವು 2 ವರ್ಷ ತಡ ಆಗಿದೆಯಲ್ಲ ಪ್ರಕಟ ಆಗ್ಲಿಕ್ಕೆ. ಹಾಗಾಗಿ ಬಿಜೆಪಿ ಕೂಡ ಇದರಲ್ಲಿ, ಅಂದ್ರೆ ಕೇಂದ್ರ ಸರ್ಕಾರವು ಕೂಡ ಇದರ ಈ ವಿಚಾರದಲ್ಲಿ ಏನೊಂದು ಒಂದು ತಟಸ್ಥನ ಅಥವಾ ವಿಳಂಬ ಧೋರಣೆ ಅನುಭವಿಸ್ತಿದೆ. ಒಂದು ಅವರಿಗೆ ಒಂದೇ ಉದ್ದೇಶ, ಪುಸ್ತಕ ಬರದೇ ಹೋಗ್ಲಿ ಅಥವಾ ಬೇರೆ ಬೇರೆ, ಅಥವಾ ಅದನ್ನ ಇನ್ನು ಕಾದು ಕಾದು ಅದರ ಪ್ರಭಾವವನ್ನು ಕಮ್ಮಿ ಮಾಡೋಣ ಅಂತ ಇರುತ್ತೆ ಅಂತ.
ಒಂದು ನೀವು ಹೇಳಿದ ಪಾಯಿಂಟಿಗೊಂದು, ಈಗ ಗಲ್ವನಲ್ಲಿ ಚೀನಾದ ಏನು ಚೀನಾ ಆಕ್ರಮಿಸ್ಕೊಂಡಿತ್ತು, ಅದೀಗ ಸಂಘರ್ಷ ಎಲ್ಲ ಆದ ನಂತರ ಅದು ಈಗ ಒಂದು ರೀತಿಯಲ್ಲಿ ಸಾಲ್ವ್ ಆಗಿದೆ ಅನ್ನುವಂಥದ್ದು ಇದೆ.
ಹೌದು, ಸರಿ, ಹೌದು.
ಈಗ ಅಲ್ಲಿ ನಮ್ದೇ ಅದು ಭಾರತದ ಒಳಗಡೆ ನಮ್ಮ ಸುಪರ್ದಿಗೆ ಬಂದಿದೆ ಅಂತ. ಬಟ್ ಈ ಪುಸ್ತಕದಲ್ಲಿ ಅದೇನಂದ್ರೆ, ಇಲ್ಲ ಈಗ್ಲೂ ಚೀನಾ ಅಲ್ಲಿ ಇದೆ, ಚೀನಾದ ಸೇನೆ ಅಲ್ಲಿ ಆಕ್ರಮಿಸ್ಕೊಂಡಿದೆ ಅದು ಅಂತ ಆ ಪುಸ್ತಕದಲ್ಲಿ ಇದೆ ಅಂತ ಪ್ರತಿಪಕ್ಷಗಳ ಆರೋಪ.
ಹ್ಮ್ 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 ಹೌದು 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 ಹೌದು
ಇದು ಏನಾಗುತ್ತಂತಂದ್ರೆ ಏನು ನಮ್ಮ ಒಂದು ರಕ್ಷಣಾ ವ್ಯವಸ್ಥೆ ಬಗ್ಗೆ ಒಂದು ಕ್ವೆಶನ್ ಮಾರ್ಕ್, ಇದು ಪ್ರಶ್ನಾರ್ಹವಾಗುತ್ತೆ.
ಹೌದು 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 ಹೌದು
ಅವರು ಹೇಳಿರೋ ಕೊಟ್ಟಿರೋ ಮಾಹಿತಿ, ಅವ್ರು ಈಗ ಏನ್ ಹೇಳಿದ್ರೆ, ನಾವಿನ್ನು ನಮ್ಮ ಬಾರ್ಡರ್ ಎಲ್ಲ ಸುರಕ್ಷಿತವಾಗಿದೆ, ಚೀನಾ ಏನಾಗಿಲ್ಲ, ನಮ್ದೇ ಅದು ಅಂತ, ನಮ್ದೇ ಪ್ರದೇಶ ಅದು ಎಲ್ಲ ಘೋಷಣೆ ಮಾಡಿ.
ಹೌದು. ಹ್ಮ್ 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 ಹೌದು ಹೌದು.
ಈ ಪುಸ್ತಕದಲ್ಲಿರೋ ಆ ಅಂಶಗಳಿಂದ ಅದೇ ಕಾರಣಕ್ಕಾಗಿನೇ ಈ ಪುಸ್ತಕ ಒಂದು ಪ್ರಕಟ ಆಗದಿರುವ ಹಾಗೆ ನೋಡ್ಕೊಳ್ತಿದ್ಯಾ ಕೇಂದ್ರ ಸರ್ಕಾರ ಅನ್ನೋ ಪ್ರಶ್ನೆ.
ಹೌದು, ಆ ಸಾಧ್ಯತೆ ಖಂಡಿತ ಇದೆ. ಅದು ನಾನು ಅದನ್ನ ಹೇಳಿದ್ದೆ. ಯಾಕಂದ್ರೆ ಕೇಂದ್ರ ಸರ್ಕಾರ ಅನುಮತಿ ಕೊಡೋ ತನಕ ಅದನ್ನ ಅಧಿಕೃತ ಮಾಹಿತಿಯಿಂದ ನಾವು ಎಲ್ಲೂ ಹೇಳಕ್ಕಾಗಲ್ಲ.
ಅದಕ್ಕೆ ಹೌದು
ಕೇಂದ್ರ ಸರ್ಕಾರ ನಮಗೆ ಕೊಡೋ ಮಾಹಿತಿ ಇದೆಯಲ್ಲ, ನಾವು ಗಡಿ ಸುರಕ್ಷಿತವಾಗಿದ್ದಾವೆ ಅಂತೇಳಿ ಏನು ಹೇಳ್ತಿದ್ಯೋ ಅದು ನಮ್ಗೆ ಅಧಿಕೃತ ಮಾಹಿತಿ.
ಹೌದು ಹೌದು
ನಾವು ಅದನ್ನ ಅಧಿಕೃತವಾಗಿ ಎಲ್ಲ ದಾಖಲಿಸಬಹುದು, ಹೇಳಬಹುದು, ಅಥವಾ ಅದನ್ನ ನಾವು ಮುಂದೆಯೂ ಅದನ್ನ ದಾಖಲೀಕರಣ ಕೂಡ ಮಾಡಬಹುದು. ಪುಸ್ತಕದ ಮಾಹಿತಿಯನ್ನು ಅಧಿಕೃತ ಮಾಹಿತಿ ಅಂತ ಹೇಳಕ್ಕಾಗಲ್ಲ. ಯಾಕಂದ್ರೆ ಈಗ ಇನ್ನು ಅಪಕಟಿತ ಮತ್ತು ಸರ್ಕಾರ ಇನ್ನೂ ಅನುಮತಿ ಕೊಡದ ಕಾರಣ. ಆಗ ಇಲ್ಲಿ ರಾಜಕೀಯ ಏನು ಅಂದ್ರೆ, ಈಗ ಸೆಷನ್ಗೆ ಬಂದಾಗ ಏನಾಗಿದೆ ಅಂದ್ರೆ, ಬಜೆಟ್ ವಿಚಾರದ ಬಗ್ಗೆ, ರಾಷ್ಟ್ರಪತಿಗಳ ಭಾಷಣದ ಬಗ್ಗೆ ಪ್ರತಿಪಕ್ಷ ನಾಯಕರಾದಂತಹ ರಾಹುಲ್ ಗಾಂಧಿ ಅವರು, ಲೋಕಸಭಾ ಸಂಸದ ರಾಹುಲ್ ಅವರು ಮಾತಾಡಬೇಕಾಗಿತ್ತು.
ಹೌದು
ಅವ್ರು ಏನ್ ಮಾಡಿದಾರೆ ಅಂದ್ರೆ, ಇದನ್ನು ರಾಜಕೀಯವಾಗಿ, ಆದ್ರೆ ಈಗ ಸಹಜವಾಗಿ ರಾಜಕೀಯ, ಅದು ಬಿಜೆಪಿ ಆ ಸ್ಥಾನದಲ್ಲಿ ಅದೇ ಮಾಡ್ತಿತ್ತು, ಅದೇನು ಹೊಸದಲ್ಲ. ಒಬ್ಬ ಆಸ್ ಎ ಪ್ರತಿಪಕ್ಷವಾಗಿ ಅಥವಾ ಒಬ್ಬ ಎರಡು ಆಡಳಿತ ಮತ್ತು ವಿರೋಧ ಪಕ್ಷಗಳಾಗಿ ಅದು ಸಾಮಾನ್ಯ.
ಹೌದು.
ಅವ್ರು ಏನ್ ಮಾಡಿದಾರೆ, ಈ ಪುಸ್ತಕವನ್ನ, ಈ ಫೋರ್ ಸ್ಟಾರ್ಸ್ ಆಫ್ ಡೆಸ್ಟಿನಿಯನ್ನ ತಗೊಂಡು ಬಂದಿದ್ದಾರೆ, ಪ್ರತಿಯನ್ನ ತಗೊಂಡು ಬಂದು ಈ ಪುಸ್ತಕದಲ್ಲಿ ಈ ಅಂಶವನ್ನ ಓದ್ಕೊಂಡು ನೀವು ಜನರಿಗೆ ಸುಳ್ಳು ಹೇಳ್ತೀರಿ ಅಂತ ವ್ಯಕ್ತಪಡಿಸ್ಲಿಕ್ಕೆ ಅದನ್ನ ಸೆಷನ್ ಅಲ್ಲಿ ಹೇಳಲಿಕ್ಕೆ ಮುಂದಾಗಿದೆ.
ಅಲ್ಲಿ ಪ್ರಸ್ತಾಪಿಸ್ಲಿಕ್ಕೆ ಹೋಗಿದ್ದಾರೆ.
ಆವಾಗ ಏನಾಗಿದೆ, ಸಾಮಾನ್ಯ ಸೆಷನ್ ಅಲ್ಲಿ ಹೇಳುವಂತದ್ದು ದಾಖಲಾಗುತ್ತೆ.
ಹೌದು.
ನಾವು ಹೊರಗಡೆ ರಾಜಕೀಯ ಪ್ರೇರಿತ ಹೇಳಿಕೆಗಳೇ ಬೇರೆ. ಈಗ ಯಾರೋ ಮೀಡಿಯಾದಲ್ಲಿ ಅವ್ರು ಹೇಳಿದ್ರೆ, ಸಂಸತ್ತಿನ ಹೊರಗೆ ಹೇಳಿದ್ರೆ ಅದು ಮಾಮೂಲಿ ಹೇಳಿಕೆ ಆಗುತ್ತೆ. ಸೆಷನ್ ಅಲ್ಲಿ ಹಂಗಲ್ಲ, ಪಾರ್ಲಿಮೆಂಟ್ ಅಲ್ಲಿ ಹೇಳಿದ್ದು ದಾಖಲಾಗುತ್ತೆ. ಏನು ಎಷ್ಟೋ ವರ್ಷ ಕಳೆದ್ರು ಅದನ್ನ ದಾಖಲೆಗೊಳಿತು.
ಮತ್ತೆ ಅಲ್ಲೊಂದು ಏನಾಯ್ತು ಅಂದ್ರೆ, ಸಂಸತ್ನಲ್ಲಿ ಇವರು ಆ ಪ್ರತಿಯನ್ನು ಓದ್ಲಿಕ್ಕೆ ಹೋಗುವಾಗ ಅವರಿಗೆ ಅಡ್ಡಿಪಡಿಸ್ತಾರೆ, ಸ್ಪೀಕರ್ ಮೈಕ್ ಆಫ್ ಮಾಡೋದು ಇದೆಲ್ಲ ಮಾಡ್ತಾರೆ.
ಹೌದು, ಮೈಕ್ ಆಫ್ ಮಾಡಿ, ಕರೆಕ್ಟ್. ಹೌದು,
ಅದೇ ನೆಕ್ಸ್ಟ್ ಡೇ ಬಿಜೆಪಿ ಸಂಸದರೊಬ್ರು ನೆಹರು ಬಗ್ಗೆ ಯಾವ್ದೋ ಒಂದು ಬರ್ದಿರುವಂತ ಪುಸ್ತಕ, ಹಳೆ ಪುಸ್ತಕದ ಬಗ್ಗೆ, ಅದು ಪ್ರಕಟಿತ ಪುಸ್ತಕವೇ, ಆದ್ರೆ ಅದನ್ನ ಅನವಶ್ಯಕವಾಗಿ ಅಲ್ಲಿ ಓದಕ್ಕೆ, ಅನವಶ್ಯಕ ಅಂತಾನೆ ಹೇಳ್ಬೋದು,
ಹಳೆ ಪುಸ್ತಕ, ಅದು ಪ್ರಕಟಿತ ಪುಸ್ತಕ. ಹೌದು, ಕರೆಕ್ಟ್.
ಅಲ್ಲಿ ಓದಕ್ಕೆ ಹೋಗ್ತಾರೆ ಅವರು.
ಹೌದು
ಇದು ಒಂದು ಇದನ್ನೆಲ್ಲ ನೋಡಿದಾಗ ಈ ಪುಸ್ತಕ ನಿಜಕ್ಕೂ ಅಂದ್ರೆ ಅದ್ರಲ್ಲಿ ಏನೋ ಒಂದು ಅಂಶ ಇದೆ, ಅದನ್ನೇ ಅದಕ್ಕೋಸ್ಕರನೇ ಈ ಏನು ಆಡಳಿತ ಪಕ್ಷ ಅಥವಾ ಏನ್ ಸರ್ಕಾರ ಒಪೋಸ್ ಮಾಡ್ತಿದೆ ಅಂತ ಅನ್ಸೋ ಹಂಗೆ ಬಿಂಬಿತ ಆಗ್ತಿದೆ ಇವಾಗ.
ಹೌದು ಹೌದು
ಇವರು ಈ ರೀತಿ ಒಪೋಸ್ ಮಾಡೋದ್ರಿಂದ ಆ ಪುಸ್ತಕದಲ್ಲಿ ಏನೋ ಇದೆ ಅಂತಾನೆ ಅನ್ಸ್ತಿದೆ ಎಲ್ರಿಗೂ, ಜನರಿಗೆ, ಸಾಮಾನ್ಯ ಜನರಿಗೆ ನೋಡುವವನಿಗೆ ಹಾಗೆ ಅನ್ಕೊಳ್ಳುದು.
ಹೌದು ಹೌದು, ಕರೆಕ್ಟ್. ಅದೇ ಏನಾಗಿದೆ ಅಂದ್ರೆ, ನಾನು ಹೇಳಿದ್ನಲ್ಲ, ಇದು ರಾಜ್ಯಕ್ಕೆ ಪ್ರೇರಿತ ಸಂಸತ್ ಮತ್ತೆ ಪಾರ್ಲಿಮೆಂಟ್ ಚರ್ಚೆಗೆ ಬಂದಾಗ್ಲೂ ಅವರು ಸಾಮಾನ್ಯವಾಗಿ ಅವರು ಬಜೆಟ್ ವಿಚಾರ ಮಾತಾಡಬೇಕಾಗಿತ್ತು ರಾಹುಲ್ ಗಾಂಧಿ.
ಹೌದು.
ಈ ಪುಸ್ತಕದ ಬಗ್ಗೆ ಮಾತಾಡೋ ಸಂದರ್ಭ ಅಲ್ಲ.
ಪುಸ್ತಕ.
ಆದ್ರೆ ಅವ್ರು ಏನು ಅದನ್ನು ಯಾವ ರೀತಿ ಬಳಸ್ಕೊಂಡ್ರು ಅಂದ್ರೆ, ನೀವು ದೇಶದ ಹಿತರಕ್ಷಣೆ ಮತ್ತೆ ದೇಶದ ಗಡಿ ವಿಚಾರ, ಈ ಅರುಣಾಚಲ ಪ್ರದೇಶದಲ್ಲಿ ಸೇಮ್ ಸಮಸ್ಯೆ ಇದೆ. ಚೀನಾ ಬಂದಿದೆ, ಚೀನಾ ನಮ್ಮ ಎಷ್ಟೋ ಪ್ರದೇಶವನ್ನ ಆಕ್ರಮಿಸಿಕೊಂಡು ಅಲ್ಲಿ ಕೆಲವು ಗ್ರಾಮಗಳನ್ನ ಸೃಷ್ಟಿ ಮಾಡಿದೆ ಅಂತೇಳಿ ಸುಪ್ರೀಂ ಕೋರ್ಟ್ ತನಕ ಹೋಗಿದೆ. ಈಗ ಅದು ಸುಪ್ರೀಂ ಕೋರ್ಟ್ ಹೋಗಿ ಸುಪ್ರೀಂ ಕೋರ್ಟ್ ಅದನ್ನು ರಿಜೆಕ್ಟ್ ಮಾಡಿದೆ, ನಿಮ್ಮ ದೇಶದ ಆಂತರಿಕ ವಿಚಾರದಲ್ಲಿ ನಿಮ್ಗೆ ಆನ್ಸರ್ ಕೊಡುವ ಅವಶ್ಯಕತೆ ಇಲ್ಲ ಅಂತೇಳಿ ತೀರ್ಪು ಎಲ್ಲ ಕೊಟ್ಟಿದೆ.
ಹೌದು.
ಅದನ್ನ ಅವರ ಅರ್ಜಿಗಳನ್ನೇ ತಿರಸ್ಕಾರ ಮಾಡಿ ಹಾಕಿದೆ. ಸೇಮ್ ಇಶ್ಯೂ ಇಲ್ಲಿ ಕೂಡ ಬಂದಿದೆ. ಅವರು ಬಜೆಟ್ ವಿಚಾರ ಮಾತಾಡ್ಬೇಕಾದವರು ಪುಸ್ತಕ ವಿಚಾರ ಮಾಡಿ ರಾಜಕೀಯವಾಗಿ ಅವರಿಗೆ ಈ ಬಜೆಟ್ ಸೆಷನ್ ಅನ್ನ ಆಡಳಿತಾರೂಢ NDA ಸರ್ಕಾರಕ್ಕೆ ರಾಜಕೀಯ ಪ್ರತಿತಂತ್ರ ತರ ಮಾಡ್ಲಿಕ್ಕೆ ಹೋದ್ರು. ಅದೇ ಇವರ ಇಬ್ಬರ ನಡವಳಿಕೆ ರಾಜಕೀಯ ಹೊರತು ಅವರು ಎರಡೂ ಪಕ್ಷಗಳ ಎರಡೂ ಬಣಗಳ ನಡೆಗಳು ಏನನ್ಸುತ್ತೆ ನಮ್ಗೆ ಸಾಮಾನ್ಯ ಜನರಿಗೆ ಅನುಮಾನಾಸ್ಪದ. ನೀವು ಹೇಳಿದಂಗೆ ಅನುಮಾನಾಸ್ಪದ ಅನ್ಸುತ್ತೆ.
ಹ್ಮ್
ಯಾಕೆ ಇವರು 2 ವರ್ಷ ಈ ಪುಸ್ತಕಕ್ಕೆ ತಡೆ ಕೊಟ್ರು? ಯಾಕಂದ್ರೆ ನಮ್ಮಲ್ಲಿ ನಾನೊಂದು ಕೆಲವು ನಾನು ಪುಸ್ತಕ ಹೇಳ್ತೀನಿ ನೋಡಿ.
ಹೌದು
ಜನರಲ್ VP Malik Kargil ಯುದ್ಧ ಸಮಯದಲ್ಲಿ ಸೇನೆ ಮುಖ್ಯಸ್ಥರಾಗಿದ್ದರು.
ಹೌದು
ಅವರು Kargil from surprise to victory ಅಂತ ಒಂದು ಪುಸ್ತಕ ಬರೆದ್ರು, ಪ್ರಕಟಿತ ಆಗಿದೆ ಅದು. ಅಲ್ಲಿ ಗುಪ್ತಚರ ಇದು ವೈಫಲ್ಯದ ಬಗ್ಗೆ ಚರ್ಚೆ ಮಾಡಿದ್ರು. Air chief marshal YP Tipnis ಅವರು ಇದು 1962 ಯುದ್ಧದ ಬಗ್ಗೆ ಆಗ ಅವರು ಆ ಬುಕ್ ಪ್ರಕಟಿತ ಆಗಿದೆ, ಅದರಲ್ಲೂ ಕೂಡ ವಿವಾದ ಇತ್ತು. ಅಡ್ಮಿರಲ್ ವಿಷ್ಣು ಭಾಗವತ್ ಇವರು ಕೂಡ ರಾಜಕೀಯ ಮತ್ತು ಬೆಳಗ್ಗೆ ಇದು ಇವರು ಬರೆದಿರೋ ಪುಸ್ತಕ ಪ್ರಕಟಿತ ಆಗಿದೆ, ಆಗಿದ್ದ ಸರ್ಕಾರ ಅನುಮತಿ ಕೊಟ್ಟಿದೆ.
ಹೌದು
ಲೆಫ್ಟಿನೆಂಟ್ ಜನರಲ್ ಜಮೀರ್ ಉದ್ದೀನ್ ಶಾ ಇವರು ದಿ ಸರ್ಕಾರಿ ಮುಸಲ್ಮಾನ್ ಪುಸ್ತಕದಲ್ಲಿ ಗುಜರಾತ್ ಗಲಭೆ ಬಗ್ಗೆ ಸೇನೆ ನಿಯೋಜನೆ ಮಾಡಿಲ್ಲ, ತಡ ಆಯಿತು ಅಂತಲೇ ಅವರು ಬರ್ಕೊಂಡಿದ್ರು.
ಹ್ಮ್
ಈ ತರದ ಸಾಕಷ್ಟು ಪುಸ್ತಕಗಳು ನಮ್ಮಲ್ಲಿ ಬಂದಿದೆ, ಅನುಮತಿಗಳು ಕೊಟ್ಟಿದೆ. ಕೇಂದ್ರ ಸರ್ಕಾರ 2 ವರ್ಷದಿಂದ ಈಗ ಅನುಮತಿ ಕೊಟ್ಟಿಲ್ಲ. ಅದೇ ನಾನು ಹೇಳಿದ್ನಲ್ಲ ಆರಂಭದಲ್ಲಿ, ಅವರ ನಡೆ ಕೂಡ ನಮ್ಗೆ ಅನುಮಾನಾಸ್ಪದ ಅನ್ಸುತ್ತೆ. ಈ ಇಂಡಿಯಾ ಒಕ್ಕೂಟ ಅಂದ್ರೆ ರಾಹುಲ್ ಗಾಂಧಿ ಏನ್ ಮಾಡ್ತಿದಾರೋ ಅವರು ಅಪ್ರಸ್ತುತ ವಿಚಾರನ ತಂದು, ಈಗ ಅಪ್ರಸ್ತುತ ಮತ್ತೆ ಅಪ್ರಕಟಿತ, ಇದು ಈಗ ಅಧಿಕೃತ ಅಲ್ಲ.
ಹೌದು
ಈಗ ನಾವು ರಾಹುಲ್ ಗಾಂಧಿ ವಿಚಾರ ಹೇಳ್ಬೇಕಿದ್ದು ಅಧಿಕೃತವಾಗಿ ಇರ್ಬೇಕಲ್ವಾ? ಈಗ ಯಾವ್ದೋ ಒಂದು ದಾಖಲೆ ಆಗಿರ್ಬೇಕು, ಅದನ್ನ ಒಪ್ಪಿರ್ಬೇಕು, ಒಂದು ವ್ಯವಸ್ಥೆ ಒಪ್ಪಿರ್ಬೇಕು.
ಹೌದು
ಮತ್ತೆ ಆ ಪ್ರಕಾಶಕರು ಈಗ ಒಂದು ಪುಸ್ತಕ ಪ್ರಕಟಣೆ ಆದ್ಮೇಲೆ ಈಗ ಪೆಂಗ್ವಿನ್ ಏನಾದ್ರು ಪ್ರಕಟ ಆಯ್ತು ಅಂದ್ರೆ ಆ ಪುಸ್ತಕಕ್ಕೆ ಪೆಂಗ್ವಿನ್ ಮತ್ತೆ ಬರಹಗಾರರಾದ ನರವಾಣೆ ಅವರು ಇಬ್ರು ಹೊಣೆಗಾರರಾಗ್ತಿದ್ರು.
ಹೌದು.
ಈಗ ಯಾರು ಹೊಣೆ ಅಲ್ಲ. ನರವಾಣೆ ಮೊನ್ನೆ ಯಾವ್ದೋ ಪ್ರಶ್ನೆ ಕೇಳಿದಾಗ ನರವಾಣೆ ಅವರು ಏನಂತಂದ್ರೆ ಹೇಳಿ ಹೇಳಿ
ನಾನು ಅದೇ ಕೇಳೋಣ ಅಂತಿದ್ದೆ. ಈಗ ಅವರ ಈಗ ಮೂಲ ಇರೋದು ಅವರೇ, ನರವಾಣೆ ಅವರು.
ಹೇಳಿ. ಹೌದು
ಈಗ ಇದಕ್ಕೆ ಇಷ್ಟೆಲ್ಲ ವಿವಾದ ಆಗುವಾಗ ಅವರು ಒಂದು ಪ್ರತಿಕ್ರಿಯೆ ಅವರಿಂದ ಒಂದು ಸ್ಟ್ರಾಂಗ್ ಆಗಿರುವಂತದ್ದು ಇದೆ ಇಲ್ಲ, ಇಷ್ಟೊಂದು ಕ್ಲಿಯರ್ ಕಟ್ ಒಂದು ಬರ್ಬೇಕಿತ್ತು.
ಹೌದು
ಅಥವಾ ನಾನು ಈ ತರ ಬುಕ್ ಬರ್ದಿದ್ದೆ, ನನಗೆ ಪರ್ಮಿಷನ್ ಸಿಕ್ಕಿಲ್ಲ, ಇನ್ನು ಅದು ಪ್ರಕಟಣೆ ಆಗದಂತ ಸ್ಥಿತಿಯಲ್ಲೇ ಇದೆ ಅಂತ ಅದು ಏನಾದ್ರೂ ಒಂದು ಬರ್ಬೇಕಿತ್ತು.
ಹ್ಮ್
ಅವರಿಂದ ಬರೀ ಏನೋ ಒಂದು ಸಣ್ಣದಾಗಿ ಒಂದು ಸ್ಟೇಟ್ಮೆಂಟ್ ಅನ್ನು ಕೊಟ್ಟು ಬಿಟ್ಟು ಅವರು ಕೈ ತೊಳ್ಕೊಂಡ್ ಬಿಟ್ರು ಅಂತ ಹೇಳ್ಬೋದೇನೋ.
ಹೌದು ಹೌದು
ಇಷ್ಟು ದೊಡ್ಡ ಮಟ್ಟದ ರಾಜಕೀಯ ಮಟ್ಟದ, ಯಾಕಂದ್ರೆ ಇದು ದೇಶದ ಒಂದು ಭದ್ರತೆ ಬಗ್ಗೆ ಒಂದು ಇರುವಂತ ಸವಾಲು ಇದು.
ಹೌದು, ಕರೆಕ್ಟ್.
ಈಗ
ಅದು ಹೇಗಾದ್ರೆ ರಕ್ಷಿತ್, ಈಗ ಅವರು ಅದಕ್ಕೆ ಜವಾಬ್ದಾರರು. ಈಗ ಅವರು ಬರ್ದಿದ್ರೆ ಅವರು ಆ ಪ್ಲೇಸ್ ಅಲ್ಲಿ ಅಧಿಕೃತವಾಗಿದ್ದವರು, ಹಾಗಾಗಿ ಸರ್ಕಾರ ಒಪ್ಪಿದ್ದಿದ್ರೆ ಅದನ್ನು ಅಧಿಕೃತವಾಗಿ ಪರಿಗಣಿಸಬಹುದಿತ್ತು.
ಹೌದು
ಈಗ ಅವ್ರು ಏನ್ ಹೇಳ್ತಿದ್ದಾರೆ ಅಂದ್ರೆ, ನಾನು ಬರಹಗಾರ, ಪುಸ್ತಕದ ಬರಹಗಾರ, ಲೇಖಕ, ಬರಿಲಿಕ್ಕೆ ಹೇಳಿದ್ರು ನಾ ಬರೀಲಿಕ್ಕೆ ನಿರ್ಧಾರ ಮಾಡದೆ ಅಂದ್ರೆ ಪೆಂಗ್ವಿನ್ ಪ್ರಕಟಿಸ್ತೇವೆ ಅಂತ ಮುಂದೆ ಬಂದ್ರು, ಪ್ರಕಟಿಸಲಿಕ್ಕೆ ಮುಂದಾಗಿದೆ. ನಾನು ಅಷ್ಟೇ ಹೇಳಬಹುದು. ಈಗ ಆ ವಿವಾದದ ಬಗ್ಗೆ 2 ವರ್ಷ ಇದ್ದ ಬಗ್ಗೆ ಅದರ ಬಗ್ಗೆ ನಾನು ಅದರ ಬಗ್ಗೆ ಏನು ಸ್ಟೇಟ್ಮೆಂಟ್ ಕೊಡ್ಲಿಕ್ಕೆ ನಾನೀಗ ತಯಾರಿಲ್ಲ. ನಾನು ಮೋಸ್ಟ್ಲಿ ಅವರು ಭೂಸೇನಾ ಮುಖ್ಯಸ್ಥ ಮತ್ತೆ ಅವರ ಜವಾಬ್ದಾರಿತ ಸ್ಥಾನ ಆಗಿರ್ಬೋದು, ಅದ್ರ ಬಗ್ಗೆ ನಾವು ಪರಿಗಣಿಸಲೇಬೇಕು.
ಹೌದು, ಅವರಿಗೊಂದು ಸೀಮಿತ.
ಲಿಮಿಟೇಷನ್ಸ್ ಇದ್ದೇ ಇರ್ತದೆ. ಆದ್ರೆ ಅವರ ವಾಸ್ತವವಾಗಿರೋದು ಈಗ ಏನ್ ಹಿಂಗ್ ಬರುತ್ತಂದ್ರೆ, ರಾಹುಲ್ ಗಾಂಧಿ ಹೇಳಿದ್ರಲ್ಲಿ ಸತ್ಯವೇ ಇದೆ, ಆದ್ರೆ ಇದು ಅಧಿಕೃತವಲ್ಲ ಅನ್ನೋ ತರ. ರಾಹುಲ್ ಗಾಂಧಿ ಹೇಳಿದ್ರು ಸತ್ಯ ಇದೆ, ಆದ್ರೆ ಅದು ಯಾವ ಅಧಿಕೃತ ಅಲ್ಲ ಅನ್ನೋ ತರ ಇರೋದ್ರಿಂದ ಅವರು ಕೂಡ ಅಧಿಕೃತವಾಗಿ ಈಗ ಪುಸ್ತಕ ಪ್ರಕಟ ಆದ ಅವರು ಅಧಿಕೃತವಾಗಿ ಹೇಳಕ್ಕಾಗಲ್ಲ. ಪ್ರಕಟ ಆಗಿ ಅದನ್ನ ಒಪ್ಪಿದ್ದಿದ್ರೆ ಇದು ನನ್ನ ಹೇಳಿಕೆ ಹೌದು, ನಾನು ಅವರು ಒಪ್ಲೇಬೇಕಿತ್ತು ಅವರು, ಇದು ನನ್ನ ಹೇಳಿಕೆ ಇದು ಅಂತ.
ಹೌದು ಹೌದು.
ಬಟ್ ಈಗ ಅವರು ಹೇಳಲಿಕ್ಕೆ ಒಪ್ತಾ ಇಲ್ಲ. ಹಾಗಾಗಿ ಅದು ಅವರು ಒಂದು ಲೈನ್ ಉತ್ತರ, ನನ್ಗೆ ಬರೆಯುವ ಕೆಲಸ ನಂದು, ಪ್ರಕಟಿಸುವ ಕೆಲಸ ಪೆಂಗ್ವಿನದ್ದು, ಸ್ವೀಕರಿಸುವ ಕೆಲಸ ನಿಮ್ಮ ಅನ್ನೋ ತರದ ಒಂದು ರೀತಿಯಲ್ಲಿ ನರವಾಣೆ ಅವರು ಅದರಿಂದ ಸ್ವಲ್ಪ ಅಂತರ ಕಾಯ್ದುಕೊಂಡಿದ್ದಾರೆ. ಅದು ಇವರು ಎರಡು, ನಾನು ಹೇಳಿದಂಗೆ ಮೊದಲು ಎರಡು ಹೇಳಿದಂಗೆ ಇವರು ರಾಜಕೀಯವಾಗಿ ಅದು ಟ್ವಿಸ್ಟ್ ಆಗಿದೆ. ಇದು ಬರೇ ಕೃತಿ ಅಥವಾ ಒಂದು ಏನೋ ಒಂದು ಪುಸ್ತಕವಾಗಿ ಅಥವಾ ದಾಖಲಾಗಿ ನೋಡ್ತಾ ಇಲ್ಲ. ಒಂದು ರಾಜಕೀಯ ಸೋಲು, ನನ್ನ ರಾಜಕೀಯ ಹಿನ್ನಡೆ, ನಂಗೆ ರಾಜಕೀಯ ಮುನ್ನಡೆ ರೀತಿಯಲ್ಲಿ ನೋಡೋದ್ರಿಂದ ಇದು ಪ್ರಕರಣ ಇದೆ.
ಬಟ್ ಅವ್ರೀಗ ಆ ರೀತಿ ಹೇಳಿಕೆ ಕೊಟ್ರು ನರವಾಣೆ ಅವರು, ಒಬ್ಬ ಸೇನಾ ಮುಖ್ಯಸ್ಥ ನಿವೃತ್ತಿ ಆದ ತಕ್ಷಣ ಒಂದು ಪುಸ್ತಕ ಬರೀತಾರೆ, ಆ ಪುಸ್ತಕ ಇಷ್ಟೊಂದು ವಿವಾದ ಆಗ್ತಿರುವಾಗ ಅವರೊಂದು ಸ್ಪಷ್ಟನೆ ಬೇಕಿತ್ತು ಅನ್ನೋದು ನನ್ನ ಅಭಿಪ್ರಾಯ.
ಹೌದು ಹೌದು,
ಒಂದು
ಅದು ಕೂಡ ನಾನು ನೀವು ಹೇಳಿದ್ ಸರಿ ಇದೆ. ಯಾಕಂದ್ರೆ ಅವರೇ ಈಗ ನಾವು ಹೇಳಿದಂಗೆ ಅವರು
ಈಗ ಯಾಕಂದ್ರೆ ಎಲ್ಲ ಈಗ ತುಂಬಾ ಜನ ಬರ್ದಿದ್ದಾರೆ. ಈಗ ನೀವೇ ಹೇಳಿದಂಗೆ VP Singh ಅವರು ಬರ್ದಿದ್ದಾರೆ, ಮಾಣಿಕ್ ಶಾ ಅವರು ಬರ್ದಿದ್ದಾರೆ, ಬುಕ್ಗಳು ತುಂಬಾ ಕೃತಿಗಳು ಇದೆ ಅವತ್ತು.
ಹ್ಮ್ ಹ್ಮ್ ಹೌದು ಹೌದು ಹೌದು
ಅದ್ ಯಾವತ್ತೂ ಇಷ್ಟೊಂದು ಸಂಸತ್ನಲ್ಲಿ ಇಷ್ಟು ದೊಡ್ಡ ಚರ್ಚೆ ಆಗುವಂತ ಯಾವ ವಿಚಾರಗಳು ಅದ್ರಲ್ಲಿ ಇರ್ಲಿಲ್ಲ, ವಿವಾದನೂ ಆಗಿರ್ಲಿಲ್ಲ ಇಷ್ಟು.
ಹೌದು ಹೌದು
ಹಾಗಿರುವಾಗ ಒಂದು ಸೇನಾ ಮುಖ್ಯಸ್ಥ, ಭೂಸೇನಾ ಮುಖ್ಯಸ್ಥ ಒಬ್ರು ಇಷ್ಟು ಅಷ್ಟು ದೊಡ್ಡ ಜವಾಬ್ದಾರಿಯುತ ಹುದ್ದೆಯಲ್ಲಿದ್ದವರು ನಿವೃತ್ತಿ ಆದ ತಕ್ಷಣ ಒಂದು ಪುಸ್ತಕ ಬರೀತಾರೆ, ಅದ್ರಲ್ಲಿ ಒಂದು ವಿವಾದಾತ್ಮಕ ಅಂಶ ಇದೆ ಅಂತ ಆರೋಪ ಪ್ರತ್ಯಾರೋಪ ಕೇಳಿ ಬರ್ತಾ ಇದೆ ಅಂತ ಅನ್ನುವಾಗ ಅವರೊಂದು ಸ್ಪಷ್ಟನೆ ಬೇಕಿತ್ತು ಅನ್ನೋದು ಅಷ್ಟೇ ನನ್ನ ಅಭಿಪ್ರಾಯ.
ಹೌದು, ಕರೆಕ್ಟ್ ಕರೆಕ್ಟ್ ಕರೆಕ್ಟ್.
ಇನ್ನು ಈಗ ಈ ಪುಸ್ತಕದ ಪ್ರತಿ ಪ್ರತಿಪಕ್ಷಗಳ ಕೈಗೆ ಸಿಕ್ತಿದ್ದಂಗೆ ಇದು ಏನು ಕಾಪಿರೈಟ್ ಇಶ್ಯೂ ಆಗಿದೆ ಅಥವಾ ಸೋರಿಕೆ ಆಗಿದೆ ಮಾಹಿತಿ ಅನ್ನೋದು, ಅದ್ರ ಬಗ್ಗೆ ಒಂದು FIR ಆಗಿದೆ, ಇಲ್ಲಿ ಪೊಲೀಸರು FIR ಮಾಡಿ.
ಹೌದು ಹೌದು.
ಇನ್ನು ಮುಂದಿನ ಕಾನೂನು ಕ್ರಮಗಳೆಲ್ಲ ಹೇಗಿರ್ಬೋದು ಸರ್?
ಈಗ ರಾಹುಲ್ ಗಾಂಧಿ ಹೇಳುವಂತದ್ದು ಈ ಪುಸ್ತಕದಲ್ಲಿ ಸತ್ಯ ಇದೆ ಅಂತ, ಪೆಂಗ್ವಿನ್ ಹೇಳುವುದು ಪುಸ್ತಕ ಅಧಿಕೃತ ಅಲ್ಲ ಅಂತ. ಒಂದು ಇದು ಹೇಗೆ ಬರುತ್ತೆ ನಮ್ಮಲ್ಲಿ ಅಂದ್ರೆ, ನಮ್ಮ ಭಾರತದಲ್ಲಿ ಯಾವ್ದು ಬರುತ್ತೆ ಅಂದ್ರೆ, ಇಲ್ಲಿ ಒಂದು ಕಾಯ್ದೆ ಇದೆ, 1950ರಲ್ಲಿ ಮಾಡಿರುವಂತ ಒಂದು ಕಾಯ್ದೆ ಅದು. ಆ ಕಾಯ್ದೆ ಪ್ರಕಾರ 1957 ಕೃತಿ ಸ್ವಾಮಿ ಕಾಯ್ದೆ ಅದು. ಈ ಕಾಯ್ದೆಯ ಪ್ರಕಾರ ಲೇಖಕರ ಅಥವಾ ಪ್ರಕಾಶಕರ ಅನುಮತಿ ಇಲ್ಲದೆ ಕೃತಿಯನ್ನು ನಕಲು ಮಾಡೋದು, ವಿತರಿಸುವುದು ಅಪರಾಧ. ಹಸ್ತಪ್ರತಿ ಕೂಡ ಬೌದ್ಧಿಕ ಆಸ್ತಿಯಾಗಿರ್ತದೆ ಅದು. ಅದು ಅವರದ್ದು ಮೂಲ ಪೆಂಗ್ವಿನ್.
ಈಗ ಎಲ್ಲರ ಕೈಯಲ್ಲೂ PDF ಸಿಗ್ತಿದೆ ಅದ್ರದ್ದು, ಅದೇ ಕೃತಿ ಇದ್ದು.
ಎಸ್. ಹಾಗಾಗಿ ಈಗ ಏನಾಗುತ್ತೆ ಅಂದ್ರೆ, ರಾಹುಲ್ ಗಾಂಧಿ ಕೈಯಲ್ಲಿರುವುದು ಒಂದು ನಕಲು ಹಕ್ಕುಸ್ವಾಮಿ, ಇದು ಇದರಲ್ಲಿ ಬರೋದು ಯಾವ್ದು ಕೃತಿಸ್ವಾಮ್ಯದ ಅಂಡರಲ್ಲೂ ಬರ್ಬೋದು, ಅಥವಾ ಪೈರಸಿ ಇನ್ನೊಂದು ಕೇಸ್ ಇದೆ, ಪೈರಸಿ ಬರುತ್ತೆ ಅದು. ಈಗ ಪೈರಸಿ ಮಾಡುವಂಥದ್ದು ಯಾವುದೋ ಒಂದು ಪ್ರತಿಯನ್ನ ನಾವು ನಿನ್ನೆ ನೋಡಿದಂಗೆ ಅಮೆಜಾನ್ ಅಂತ ಈ ಆನ್ಲೈನ್ ಪ್ಲಾಟ್ಫಾರ್ಮ್ ಮೇಲೆ ಅದರ ಲಿಂಕ್ ಇತ್ತಂತೆ, ಮತ್ತೆ ಓಪನ್ ಮಾಡಿದ್ರೆ ಓಪನ್ ಆಗಿಲ್ಲ, not available ಅಂತ ಬರ್ತಿತ್ತಂತೆ. ಬಟ್ ಈ ಪುಸ್ತಕದ ಲಿಂಕ್ ಅನ್ನೆಲ್ಲ ಅಪ್ಲೋಡ್ ಮಾಡಿದ್ರೆ ದೊಡ್ಡ ಅಮೆಜಾನ್ ಒಂದು ದೊಡ್ಡ ಪ್ಲಾಟ್ಫಾರ್ಮ್, ಇಂಟರ್ನ್ಯಾಷನಲ್ ದೊಡ್ಡ ಪ್ಲಾಟ್ಫಾರ್ಮ್.
ಹೌದು.
ಹಾಗಾಗಿ ಮತ್ತೆ ಕೆಲವರು ವಾಟ್ಸ್ಆಪ್, ಟೆಲಿಗ್ರಾಮ್ನಲ್ಲೂ ಕೂಡ ಫಾರ್ವರ್ಡ್ ಕೂಡ ಮಾಡಿದ್ದಾರೆ ಈ ಪುಸ್ತಕದ ಕೆಲ ಇದು ಕೂಡ ಈ ಪೊಲೀಸರು ಏನ್ ಮಾಡಿದ್ರು ಅಂದ್ರೆ ಇದೊಂದು ಕುಮ್ಮಕ್ಕು ತರ ಅಬೆಟ್ಮೆಂಟ್, ಆಮೇಲೆ ಈ ತರದ ಯಾರೆಲ್ಲ ಕುಕೃತ್ಯ ಅನ್ನೋ ಹಂತದಲ್ಲಿ ಏನ್ ಬರುತ್ತಲ್ಲ, ಈ ಕುಕೃತ್ಯ ಮಾಡಿದವರು ಯಾರು ಅನ್ನೋ ರೀತಿಯಲ್ಲೇ FIR ದಾಖಲಾಗಿದೆ.
ಹೌದು.
ಹಾಗಾಗಿ ರಾಹುಲ್ ಗಾಂಧಿ ಸತ್ಯ ಇದೆ ಅಂತ ಹೇಳಿದ ತಕ್ಷಣ ಮತ್ತೆ ಪೆಂಗ್ವಿನ್ ಅದನ್ನ ನಿರಾಕರಣೆ. ಪೆಂಗ್ವಿನ್ ಇವತ್ತಿನ ಸ್ಟೇಟ್ಮೆಂಟ್ ಇವತ್ತು ನನ್ನ ಬೆಳಿಗ್ಗೆ, ಇವತ್ತಿಲ್ಲ, ಇವತ್ತು ಬೆಳಿಗ್ಗೆ ಕೊಟ್ಟಿರ್ಬೇಕಲ್ಲ ಅವರು ಸ್ಟೇಟ್ಮೆಂಟ್.
ಪೆಂಗ್ವಿನ್ ಇವತ್ತು ಬೆಳಗ್ಗೆ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ.
ಇವತ್ತು ಬೆಳಿಗ್ಗೆ ಏನ್ ಕೊಟ್ರು ನೀವೇ, ನನ್ನ ಪ್ರಕಾರ ನೀವೇ ಅದನ್ನ ಬರೆದ್ರಿ. ಅವರು ಏನಂದ್ರೆ ತನ್ನ ವ್ಯಾಪಾರ ಹಿತಾಸಕ್ತಿ ಮತ್ತೆ ಕಾಪಾಡಬೇಕಾಗತ್ತೆ ಅಂದ್ರೆ ಪೆಂಗ್ವಿನ್ ರ್ಯಾಂಡಮ್ ಹೌಸ್ ಟರ್ನಿಂಗ್ ಪಾಯಿಂಟ್, ಅದಾದ್ರೆ ಇಡೀ ಓವರ್ ಇದಕ್ಕೆ ಟರ್ನಿಂಗ್ ಪಾಯಿಂಟ್ ಅವರು ಸಾಂದರ್ಭಿಕವಾಗಿ ಕೊಟ್ಟಿದ್ದಾರೆ.
ಹೌದು.
ಪೆಂಗ್ವಿನ್ ನಾವು ಅಧಿಕೃತವಾಗಿ ಯಾವುದೇ ಪ್ರತಿಯನ್ನು ಬಿಡುಗಡೆ ಮಾಡಿಲ್ಲ, ಮಾರಾಟ ಮಾಡಿಲ್ಲ, ಮತ್ತೆ ಮಾರುಕಟ್ಟೆಯಲ್ಲಿ ಈಗ ಅಥವಾ ಈ ರಾಜಕೀಯ ನಾಯಕರ ಕೈಯಲ್ಲಿ ಓಡಾಡುತ್ತಿರುವ ಪ್ರತಿಗಳಿಗೂ ತಮಗೂ ಯಾವುದೇ ಸಂಬಂಧವಿಲ್ಲ.
ಬಿಡುಗಡೆ ಮಾಡಿಲ್ಲ ಅಂತಾನೆ ಅವರು ಸಂಬಂಧ ಇಲ್ಲ ಅಂತ ಸ್ಪಷ್ಟವಾಗಿ ಹೇಳಿದ್ದಾರೆ.
ಮಾಡಿ ಜೊತೆಗೆ ರಾಹುಲ್ ಗಾಂಧಿ ಅವರ ಕೈಯಲ್ಲಿದ್ದದ್ದು ಅಧಿಕೃತ ಪುಸ್ತಕವಲ್ಲ ಅಂತ ಕೂಡ ಅವರು ಆಲ್ಮೋಸ್ಟ್ ಹೇಳದ ರೀತಿಯಲ್ಲಿ ಇದೆ. ಹಾಗಾಗಿ ಇದು ಮತ್ತೆ ಈಗ ಪೊಲೀಸ್ ಏನ್ FIR ಆಗಿದೆಯಲ್ಲ, FIR ಪ್ರಕಾರ ನನ್ನ ಕೇಸ್ ದಾಖಲಾಗುತ್ತೆ. ಮೋಸ್ಟ್ಲಿ ನನ್ನ ರಾಹುಲ್ ಗಾಂಧಿ ಮೇಲೇನೂ ಕೇಸ್ ದಾಖಲಾಗಕ್ಕೆ ಸಾಧ್ಯ ಇದೆ. ಯಾಕಂದ್ರೆ ಇವರು ಹೇಳಿದ ಮೇಲೆ ಯಾವುದೋ ನಕಲು ಪುಸ್ತಕವನ್ನು ತಂದು ನೀವು ಸರ್ಕಾರವನ್ನು ಬ್ಲೇಮ್ ಮಾಡೋಕ್ಕಾಗಲ್ಲ.
ನಕಲು ಪುಸ್ತಕ ಇಟ್ಕೊಂಡು
ಇದು ಸರ್ಕಾರ ಒಟ್ಟು ವ್ಯವಸ್ಥೆ ಅದು. ಮೋಸ್ಟ್ಲಿ ಆ ರೀತಿಯ ಒಂದು ಸಂದರ್ಭನೂ ಇದೆ ರಕ್ಷಿತ.
ಸರ್, ಒಟ್ನಲ್ಲಿ ಇವತ್ತು ನರವಾಣೆ ಅವ್ರು ಬರ್ದಿರುವಂತ ಪುಸ್ತಕ ರಾಜಕೀಯದಲ್ಲಿ ಒಂದು ಸಂಚಲನನೇ ಮಾಡ್ತಾ ಇದೆ.
ಹೌದೌದು
ಇವತ್ತು ಸಂಸತ್ನಲ್ಲಂತೂ ಕೋಲಾಹಲವೇ ಅಂತಾನೆ ಹೇಳ್ಬೋದು.
ಹೌದು ಹೌದೌದು.
ಇಷ್ಟೊತ್ತು ನಾವು ಈ ಬಗ್ಗೆ ಚರ್ಚೆ ಮಾಡಿದ್ವಿ ಸರ್. ಚರ್ಚೆಯಲ್ಲಿ ಭಾಗವಹಿಸಬೇಕು, ಧನ್ಯವಾದ.
Thank you, thank you Rakshit.